ಭಟ್ಕಳ ತಾಲೂಕಿನ ಬಂದರ್ನಲ್ಲಿ ಕಾಮದಹನದ ನಂತರ ಜನರು ಸಮುದ್ರ ಸ್ನಾನವನ್ನ ಮಾಡಿದ್ರು. ಸಹಸ್ರಾರು ಜನರ ಸಮ್ಮುಖದಲ್ಲಿ ಹೋಳಿಗುಡ್ಡೆಗೆ ಬೆಂಕಿಯನ್ನು ಹಚ್ಚಲಾಯಿತು.
ಭಟ್ಕಳ ತಾಲೂಕಿನ ಬಂದರಿನಲ್ಲಿ ಹೋಳಿ ಹಬ್ಬವನ್ನ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ಜನಪದೀಯ ನೆಲೆಗಟ್ಟಿನಲ್ಲಿ ಇಲ್ಲಿಯ ಕೊಂಕಣಿ ಖಾರ್ವಿ ಸಮಾಜ ಹಬ್ಬಕ್ಕೆ ವಾರದ ಮುನ್ನವೇ ಕೆಲವು ಧಾರ್ಮಿಕ ವಿಧಿವಿಧಾನಗಳನ್ನ ನಡೆಸಿ ಹೋಳಿಗೆ ಕಾಯಿ ಇಡುವ ಮೂಲಕ ಹಬ್ಬಕ್ಕೆ ಮುನ್ನುಡಿಯನ್ನ ಬರೆಯುತ್ತಿದೆ. ಅಲ್ಲಿಂದ ಕ್ರಮೇಣ ಕಳೆಗಟ್ಟುತ್ತಾ ಹೋಗುವ ಹಬ್ಬ ಹೋಳಿಯ ದಿನದಂದು ಸಂಪೂರ್ಣವಾದ ರಂಗನ್ನ ಪಡೆಯುತ್ತದೆ. ಇಲ್ಲಿ ಎರಡು ದಿನಗಳ ಕಾಲ ಹೋಳಿ ಹಬ್ಬವನ್ನ ಆಚರಿಸಲಾಗುತ್ತದೆ. ಮೊದಲ ದಿನ ಸಂಜೆ ಹೊತ್ತಿಗೆ ಹೋಳಿ ಮರವನ್ನ ತಲಗೋಡು ಕಡಲ ತೀರಕ್ಕೆ ತಂದು ತೆಂಗಿನ ಗರಿಗಳನ್ನ ಗುಡ್ಡೆ ಹಾಕಿ ಸಾಂಕೇತಿಕವಾಗಿ ಕಾಮದಹನವನ್ನ ಮಾಡಲಾಗಿತ್ತು. ಹಬ್ಬದ ಎರಡನೇ ದಿನವಾದ ಶುಕ್ರವಾರದಂದು ಹಬ್ಬ ಮತ್ತಷ್ಟು ರಂಗು ಪಡೆಯಿತು. ವಿವಿಧ ವೇಷಧಾರಿಗಳು ಅಬ್ಬರಿಸುವ ಡಿಜೆ ಸದ್ದಿನೊಂದಿಗೆ ರಾವಣನ ಪ್ರತಿಕೃತಿಯೊಂದಿಗೆ ಬೃಹತ್ ಮೆರವಣಿಗೆಯ ಮೂಲಕ ತಲಗೋಡು ಕಡಲ ತೀರಕ್ಕೆ ಬಂದು ತೆಂಗಿನ ಗರಿಯ ಗುಡ್ಡೆಯನ್ನ ತಯಾರಿಸಿ ರಾವಣನ ಪ್ರತಿಕೃತಿಯನ್ನ ಇಟ್ಟು ಪೂಜೆಯನ್ನ ಪೂರೈಸಿ ನೆರೆದ ಸಹಸ್ರಾರು ಜನರ ಸಮ್ಮುಖದಲ್ಲಿ ಹೋಳಿ ಗುಡ್ಡೆಗೆ ಬೆಂಕಿ ಹಚ್ಚಲಾಯಿತು. ಕಾಮದಹನದ ನಂತರ ನೆರೆದ ಜನರು ಸಮುದ್ರ ಸ್ನಾನ ಮಾಡಿ ತಲೆಯ ಮೇಲೆ ತೀರ್ಥ ಪ್ರೋಕ್ಷಣೆ ಮಾಡಿಕೊಂಡು ಹೋಳಿ ಹಬ್ಬವನ್ನ ಸಂಪನ್ನಗೊಳಿಸಲಾಯಿತು. ವಿಸ್ಮಯ ನ್ಯೂಸ್, ಈಶ್ವರ್ ನಾಯ್ಕ್, ಭಟ್ಕಳ.